ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಾ ಹೇಳಿ.
ಸರ್, ಇದೊಂದು Ashok Leyland lorry ಇದು.
ಹೌದು, ಈ ಕಮೆಂಟ್.
ಮಾಡಲ್ ಎಷ್ಟಿದು?
23 ಅಣ್ಣ.
23. ಓನರ್ ಎಷ್ಟಾಗಿದ್ದಾರೆ?
ಓನರಾ?
ಹಾಂ, ಸಿಂಗಲ್ ಓನರ್ ಆಯ್ತಾ? 23 ಅಲ್ಲ?
Single owner, single owner.
23 ಮಾಡಲ ಇದು?
23, 12 ಟನ್ ಕೆಪಾಸಿಟಿ ಅದು.
ಹೌದಾ?
ಹಾಂ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್ ಗಾಡಿದು?
ಹ್ಞೂ ಅಣ್ಣ, ರನ್ನಿಂಗ್ ಇದೆ.
ಈ ಲೋನ್ ಏನಾರು ಐತೆ ಗಾಡಿ ಮೇಲೆ?
ಏನಣ್ಣ?
ಲೋನ್ ಐತಾ ಅಂದೆ ಗಾಡಿ ಮೇಲೆ?
ಹಾಂ, ಗಾಡಿ ಮೇಲೆ ಲೋನ್ ಇದೆ ಅಣ್ಣ.
ಅದು ಏನು ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಕ್ಲಿಯರ್ ಮಾಡಿಕೊಟ್ಬಿಡ್ತೀವಿ, ಕಂಟಿನ್ಯೂ ಕೊಡಲ್ಲ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದಣ್ಣ.
ಎಷ್ಟು ಟನ್ ಪಾಸಿಂಗ್ ಅಂದ್ರೆ ಗಾಡಿ ಇದು?
ಇದು 12 ಟನ್ ಕೆಪಾಸಿಟಿ ಅಣ್ಣ.
12 ಟನ್ ಪಾಸಿಂಗ್ ಐತಾ? ಎಷ್ಟು ವೀಲರು ಗಾಡಿದು? 6 wheeler, 10 wheeler?
Six wheel, six wheel.
6 wheeler.
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಅಣ್ಣ, ಚೆನ್ನಾಗಿದೆ.
ಎಷ್ಟು ಕೊಡ್ತದೆ ಮೈಲೇಜ್? ಒಂದು ನಾಲ್ಕೈದು ಕೊಡ್ತದಲ್ಲ ಇದು?
ಹಾಂ, ಬರುತ್ತೆ ಅಣ್ಣ.
ಒಂದು ನಾಲ್ಕೈದು ಕೊಡ್ತದೆ.
5-6 ಬರುತ್ತೆ ಇದು.
ಐದಾರು ಕೊಡ್ತದಾ?
ಹೌದಣ್ಣ.
ಹೊಸ ಗಾಡಿ, ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಲ್ಲ?
ಹ್ಞೂ ಅಣ್ಣ, ಲೋನ್ ಕ್ಲಿಯರ್.
ಕಂಟಿನ್ಯೂ ಏನಿಲ್ಲ?
ಇಲ್ಲ ಇಲ್ಲ.
ಓಕೆ ಓಕೆ ಇದೆಲ್ಲ ಐತೆ ಲೊಕೇಶನ್ ವೆಹಿಕಲ್?
ಇದು ಚಿಕ್ಕಮಂಗ್ಳೂರಲ್ಲಿದೆ ಅಣ್ಣ.
ಚಿಕ್ಕಮಗಳೂರು ಲೋಕಲ್ ಏರಿಯಾ, ಹೊರಗಡೆ ಆಯ್ತಾ?
Local, local.
Chikkamagaluru local ಇದೆಯಾ?
ಹೌದು.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟ್ ಇದು?
ಇದು ಅಣ್ಣ, ರೇಟ್ ಬಂದ್ಬಿಟ್ಟು 17 ಅಣ್ಣ.
17 ಹೇಳ್ತಿದ್ದೀರಾ?
ಹೌದು.
17 ಲಕ್ಷನಾ?
ಹ್ಞೂ.
ನೆಗೋಷಿಯಬಲ್ ಅಣ್ಣ ಇದು ಪ್ರೈಸ್?
ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ಅಣ್ಣ, ಬಾಡಿ ಎಲ್ಲ ಕಟ್ಸಿರೋದಲ್ಲ.
ಹಾಂ ಹಾಂ ಹಾಂ
ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ. 42,000 ಓಡಿದೆ ಜೆನ್ಯೂನ್ ರನ್ನಿಂಗು.
42,000 ಹೊಡಿದ್ಯಾ?
ಹ್ಞೂ.
42,000 ಹೊಡಿದೆ. ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರ ಒಳಗಡೆ ಎಕ್ಸ್ಟ್ರಾ ಫಿಟೆಡ್?
ಇಲ್ಲ ಇಲ್ಲ ಅಣ್ಣ, ಮಾಮೂಲಿ ಎಲ್ಲ ಹಿಂಗೆ ಶೋರೂಮಿಂದ ಗಾಡಿ ಬಂದಿದೆ ಹಂಗೆ ಇದೆ. ಬಾಡಿ ಒಂದು ಕಟ್ಸಿದೀನಿ.
ಹಾಂ ಹಾಂ
ಎಲ್ಲ ನೋಡಿ ಆಗತ್ತಾದ್ರೆ.
ಇದು ಚಿಕ್ಕಮಂಗ್ಳೂರಾ?
ಹೌದು, ಚಿಕ್ಕಮಗಳೂರು.
ಚಿಕ್ಕಮಗಳೂರು ಲೋಕಲ್ ಏರಿಯಾ ಅಲ್ಲ?
Local, local.
17 lakh ಹೇಳ್ತಿದ್ದೀರಾ?
17.
ನೆಗೋಷಿಯಬಲ್?
ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ, ಓಕೆ ಓಕೆ.